Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡ್ತಿದ್ದೀನಿ. ಫ್ರೈಡೇ ಈವ್ನಿಂಗಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತ ಅಂದರೆ ನಾನು ಬೆಳಗ್ಗೆನೂ ಆಲ್ಮೋಸ್ಟ್ ಪೂಜೆ ಮಾಡಿರ್ತೀನಿ ಶುಕ್ರವಾರ ಆಗಿದ್ದರಿಂದ. ಈವ್ನಿಂಗ್ ಏನಕ್ಕೆ ಶುರು ಮಾಡಿದೆ ಅಂತ ಅಂದರೆ, ನಾನು ಇವಾಗ ವೈಭವಲಕ್ಷ್ಮಿ ವ್ರತ ಮಾಡ್ತಿರೋದ್ರಿಂದ ಇದು ಎರಡನೇ ದಿನ, ಅಂದರೆ ಎರಡನೇ ಶುಕ್ರವಾರ. ಈ ಶುಕ್ರವಾರ ನಾನು ಯಾವ ಥರ ಮಾಡ್ತೀನಿ, ಅದರಲ್ಲೂ ಆಷಾಢ ಶುಕ್ರವಾರ ಬೇರೆ, ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಮಾಡಿ. ಈ ವ್ರತ ಮಾಡೋದು ತುಂಬ ಅಂದರೆ ತುಂಬ ಈಸಿ, ಹಾಗೆ ತುಂಬ ಒಳ್ಳೆಯದು ಕೂಡ. ನಾವೇನೇ ಅಂದ್ಕೊಂಡು ಮಾಡಿದ್ರೂ ಕೂಡ ಆ ದೇವರು ಖಂಡಿತ ನೆರವೇರಿಸ್ತಾನೆ ಅಂತ ಹೇಳ್ಬೋದು. ಯಾಕಂದರೆ ಜೀವಂತ ಉದಾಹರಣೆ ನಾನೇ ಇದ್ದೀನಲ್ಲ. ನನಗೆ ನಾನು ಅಂದ್ಕೊಂಡಿದ್ದೆಲ್ಲ ಆಲ್ಮೋಸ್ಟ್ ಆಗಿದೆ. ಯಾಕಂತ ಈ ವ್ರತ ಮಾಡಿ ಒಂದೇ ವರ್ಷಕ್ಕೆ ನಾನು ಏನೋ ಅಂದ್ಕೊಂಡಿದ್ದೆ, ಅದಾಗಿತ್ತು. ಹಾಗಾಗಿ ನಾನು ಇದು ಎರಡನೇ ವರ್ಷ ಮಾಡ್ತಿರೋದು. ಎರಡನೇ ವರ್ಷ ಏನೂ ಅಂದ್ಕೊಂಡಿರಲಿಲ್ಲ. ಹೋದ ವರ್ಷ ಅಂದ್ಕೊಂಡಿದ್ದೆ ನಾನು, ಆದರೆ ಖಂಡಿತ ನೆಕ್ಸ್ಟ್ ಇಯರು ಮಾಡ್ತೀನಿ ಅಂತ ಹೇಳಿ ಅಂದ್ಕೊಂಡಿದ್ದೆ. ಹಾಗಾಗಿ ಶುರು ಮಾಡಿದ್ದೀನಿ. ಯಾವಾಗಲೂ ಈ ಆಷಾಢದಲ್ಲಿ ಮಾಡ್ತಿರಲಿಲ್ಲ, ಬೇರೆ ಟೈಮಲ್ಲಿ ಮಾಡ್ತಿದ್ದೆ. ಯಾವಾಗ ಬೇಕಿದ್ದರೂ ಮಾಡ್ಬೋದು. ಇಂಥದ್ದೇ ಮಂತ್ ಅಂತ ಏನಿಲ್ಲ ಈ ಪೂಜೆಗೆ, ಯಾವ ಮಂತ್ ಬೇಕಿದ್ದರೂ ಮಾಡ್ಬೋದು. ನಾನು ಆದರೆ ಈ ಮಂತ್ ಏನಕ್ಕೆ ಮಾಡ್ತಿದ್ದೀನಿ ಅಂತ ಅಂದರೆ, ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ ಅಲ್ವಾ, ಕ್ಲೀನಿಂಗ್ ಎಲ್ಲ ನನಗೆ ಈಸಿ ಆಗುತ್ತೆ. ಮತ್ತು ಎರಡಕ್ಕೂ ಒಂದೇ ಟೈಮಿಂಗ್ಸು ಚೆನ್ನಾಗಿರುತ್ತೆ. ಈ ಆಷಾಢ ಶುಕ್ರವಾರ ಮಾಡಿದ್ರೆ ತುಂಬ ಒಳ್ಳೆಯದಂತೆ. ಅದು ಮನೇಲಿ ಲಕ್ಷ್ಮಿ ಕೂರಿಸಿ ಮಾಡೋದ್ರಿಂದ, ಲಕ್ಷ್ಮಿ ಆರಾಧನೆ ಮಾಡೋದ್ರಿಂದ ಅಂದರೆ ತುಂಬ ತುಂಬ ಫಲಗಳು ಸಿಗುತ್ತಂತೆ.
ನಾನು ಯಾವಾಗ ಪೂಜೆ ಮಾಡಿದ್ರೂ ಶ್ರಾವಣ ಮಾಸ ಇಲ್ಲ ಕಾರ್ತಿಕ್, ಇಲ್ಲ ಅಂದರೆ ಕಾರ್ತಿಕ್ ಮಾಸ ಹೀಗೆ ಮಾಡ್ತಿದ್ದೆ. ಅದು ಇದೇ ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋದು. ನಾನು ಒಬ್ಬರು ಪುರೋಹಿತರ ಹತ್ರ ಕೇಳಿಕೊಂಡೇ ಮಾಡ್ತಾಯಿದ್ದೀನಿ. ಎರಡು ವರಮಹಾಲಕ್ಷ್ಮಿ ಮತ್ತು ವೈಭವಲಕ್ಷ್ಮಿ ಎರಡು ಒಂದೇ ಮಾಡ್ಬೋದು ಅಂತ ಹೇಳಿದ ಮೇಲೇ ಸ್ಟಾರ್ಟ್ ಮಾಡಿರೋದು. ತುಂಬ ಒಳ್ಳೆಯದಾಗಿದೆ ನನಗೆ. ಹೋದ ಸರಿ ಮಾಡಿದಾಗಲೇ ತುಂಬ ಪಾಸಿಟಿವ್ ಎನರ್ಜಿ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಈ ಸರಿನೂ ಮಾಡ್ತಾಯಿದ್ದೀನಿ. ಯಾರ ಮನೇಲೆಲ್ಲ ತುಂಬ ಕಿರಿಕಿರಿ ಮತ್ತು ನೆಗೆಟಿವ್ ಎನರ್ಜಿ ತುಂಬ ಇದೆ, ಮತ್ತು ಮನ್ಸಿಗೆ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ ಅನ್ನೋರು ಖಂಡಿತ ಈ ಪೂಜೆ ಮಾಡ್ಬೋದು.
ಇವಾಗ ಪೂಜೆ ಶುರು ಮಾಡಿದ್ದೀನಿ. ಬಾಗಿಲಿಗೆಲ್ಲ ರಂಗೋಲಿ ಬಿಟ್ಟಿದ್ದಾದಮೇಲೆ ಬಾಗಿಲಿಗೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಫಸ್ಟ್ ಪೂಜೆ ಮಾಡೋದೇ ಹೊಸ್ಲಿಗೆ ಅಲ್ವಾ. ಹೊಸ್ಲಿಗೆ ದೀಪ ಎಲ್ಲ ಇಟ್ಟು ಪೂಜೆ ಮಾಡ್ಕೊಂಡಿದ್ದಾದಮೇಲೆ ಏನೇನು ಬೇಕು ಕಳಶಕ್ಕೆ ಎಲ್ಲ ಐಟಮ್ಸೂ ಬೆಳಗ್ಗೆಲೇ ತಂದಿಟ್ಕೊಂಡಿದ್ದೀನಿ. ಎಲ್ಲನೂ ತಟ್ಟೆಲೇ, ಅಂದರೆ ನೈವೇದ್ಯ ಕೂಡ ರೆಡಿ ಮಾಡಿ ತಟ್ಟೆಲೇ ಎತ್ತಿಟ್ಕೊಂಡಿದ್ದೀನಿ. ಪೂಜೆಗೆ ಏನು ಬೇಕು ಎಲ್ಲನೂ ಕೂಡ ಪೂಜಾ ಸ್ಥಳದಲ್ಲೇ ಇಟ್ಕೊಬೇಕು. ಒಂದು ಸರಿ ಪೂಜೆ ಕೂತ್ಮೇಲೆ ಮತ್ತೆ ಮತ್ತೆ ಎದ್ದೇಳ ಹಾಗಿಲ್ಲ ಈ ಪೂಜೆಗೆ. ಬುಕ್ಸಲ್ಲಿ ಕೊಟ್ಟಿರ್ತಾರೆ.
ಬುಕ್ಸಲ್ಲಿ ಕೊಟ್ಟಿರೋದ್ರಿಂದ ಆಲ್ಮೋಸ್ಟ್ ಈಸಿನೇ ಆಗುತ್ತೆ. ಯಾವುದೇ ರೀತಿ ಅಂದರೆ ಗಾಬರಿಯಿಂದ ಮಾಡೋಂಥ ಅವಶ್ಯಕತೆ ಏನಿರಲ್ಲ, ಆರಾಮಾಗಿ ಮಾಡ್ಕೊಬೋದು.
ಒಂದ್ಸರಿ ಒಂದು ದಿವಸ ಓದ್ಕೊಂಡ್ರೆ ಬುಕ್ಸ್ನ ನೆಕ್ಸ್ಟ್ ಶುಕ್ರವಾರ ಮಾಡಲಿಕ್ಕೆ ನಮಗೆ ಈಸಿ ಆಗುತ್ತೆ. ನಾನು ನಮ್ಮ ಅಕ್ಕ ಹೇಳ್ಕೊಟ್ಟಿದ್ದು ಈ ಪೂಜೆ ಮಾಡೋಕ್ಕೆ. ಅವರು ಕೂಡ ತುಂಬ ವರ್ಷದಿಂದ ಮಾಡ್ತಿದ್ದಾರೆ, ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತೆ. ನನಗೂ ಮಾಡು ಅಂತ ಹೇಳಿದರು. ನಾನು ಕೂಡ ಮಾಡಿದಾಗ ನನಗೂ ಕೂಡ ಹಾಗೆ ಅನ್ನಿಸ್ತು, ತುಂಬ ಒಳ್ಳೇದಾಗುತ್ತೆ ಈ ಪೂಜೆ ಮಾಡೋದ್ರಿಂದ ಅಂತ. ಅದರಿಂದ ಶೇರ್ ಮಾಡ್ತಿದ್ದೀನಿ. ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರಾ, ಇನ್ನೂ ಆಷಾಢ ಶುಕ್ರವಾರಗಳು ಇದ್ದಾವೆ, ಮಾಡೋಕ್ಕೆ ಟ್ರೈ ಮಾಡಿ. 5 ವಾರನಾದರೂ ಮಾಡಬಹುದು, ತುಂಬ ಒಳ್ಳೆಯದು. ಅಷ್ಟೆಂತ ಇದಕ್ಕೆ ತುಂಬ ದುಬಾರಿ ಖರ್ಚೇನಾಗಲ್ಲ. ಸಿಂಪಲಾಗಿ ವಾರ ಯಾವ ಥರ ಮಾಡ್ತೀವಿ ಅದೇ ರೀತಿ ಮಾಡೋದು. ತುಂಬ ಫ್ರೂಟ್ಸು ಮತ್ತು ಅಡುಗೆ ಎಲ್ಲ ಮಾಡಬೇಕು, ಮತ್ತು ಅರಿಶಿನ ಕುಂಕುಮಕ್ಕೆಲ್ಲ ಕರಿಬೇಕು, ಆ ಥರ ಏನಿರಲ್ಲ. ಒಂದು ಲಾಸ್ಟ್ ವಾರ ಕರಿಬೇಕಷ್ಟೇ. ಆ ಬುಕ್ಸ್ ಒಂದು 8 ಜನ ಮುತ್ತೈದೆಯರಿಗೆ ಬುಕ್ಸ್ ಕೊಡಬೇಕು, ಮತ್ತು ಅರಿಶಿನ ಕುಂಕುಮ ಕೊಡಬೇಕು ಅಷ್ಟೇ. ಯಾವುದೇ ರೀತಿ ಆಡಂಬರದ ಪೂಜೆ ಏನು ಅವಶ್ಯಕತೆ ಇರಲ್ಲ. ಬುಕ್ಸಲ್ಲಿ ಹೇಳಿರ್ತಾರೆ ಕೂಡ. ಲಕ್ಷ್ಮಿ ಮುಖಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಮತ್ತು ಕಳಶಕ್ಕೆ ಒಂದು ಬೆಳ್ಳಿ ಕಾಯಿನು ಮತ್ತು ಒಂದು ಚಿನ್ನ ಏನಾದರೂ ಓಕೆ, ಚಿನ್ನ ಮತ್ತು ಅಡಿಕೆ, ಅಕ್ಷತೆ, ಅರಿಶಿನ ಕುಂಕುಮ, ಹೂವು ಇಷ್ಟು ಹಾಕ್ಕೊಂಡು ಒಂದು ನೀರನ್ನ ತುಂಬಿಟ್ಕೊಂಡಿದ್ದೀನಿ. ಕಾಯಿಗೆ ನೀರು ತಾಕಿಸ್ಬೇಕು, ಅಷ್ಟು ತುಂಬ ತುಂಬ್ಕೊಬಾರ್ದು. ಕಾಯಿಗೆ ನೀರು ತಾಕಿಸೋಷ್ಟು ತುಂಬಿಕೊಂಡ್ರೆ ಸಾಕು. ಪೂಜೆ ಶುರು ಮಾಡಬೇಕಿದ್ರೆ ವಿಘ್ನೇಶ್ವರನ ಪ್ರಾರ್ಥನೆ ಮಾಡಿಕೊಂಡು ಮತ್ತು ಬಾಳೆಹಣ್ಣು, ಬೆಲ್ಲ ವಿಘ್ನೇಶ್ವರಂಗೆ ನೈವೇದ್ಯ ಇಟ್ಟು ಪೂಜೆ ಶುರು ಮಾಡ್ಕೊಳ್ಳೋದು. ತುಂಬ ಈಸಿ ಪೂಜೆ ಮಾಡೋದು. ನನಗೆ ತುಂಬಾ ಖುಷಿಯಾಗುತ್ತೆ ಈ ಪೂಜೆ ಮಾಡ್ತಿದ್ದೀನಿ ಅಂತ ಅಂದರೆ. ಅಷ್ಟು ಮನೇಲಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಮತ್ತು ಒಬ್ಬರ ಮೇಲೂ ರೇಗಾಡೋ ಹಾಗಿಲ್ಲ, ಕೋಪ ಮಾಡ್ಕೊಳ್ಳೋ ಹಾಗಿಲ್ಲ. ಬುಕ್ಸಲ್ಲಿ ಕೊಟ್ಟಿರ್ತಾರಲ್ವ, ಅದರಿಂದ ನಮ್ಮ ರೇಗಾಡೋದು, ಕೋಪ ಮಾಡ್ಕೊಳ್ಳೋದು, ನಮ್ಮ BP sugar ಕೂಡ ಕಡಿಮೆ ಆಗ್ತಾ ಕಂಟ್ರೋಲಲ್ಲೇ ಇರುತ್ತೆ. ಯಾಕಂತ ಅಂದರೆ ದೇವರಂದರೆ ಎಲ್ರಿಗೂ ಅಷ್ಟೇ ಒಂದು ಸ್ವಲ್ಪ ಭಕ್ತಿ ಭಯ ಇದ್ದೇ ಇರುತ್ತೆ. ನಾನು ಕಳಶಕ್ಕೆ ಒಂದು ಬೆಳ್ಳಿ ಕಾಯಿನು ಮತ್ತು ಒಂದು ಚಿನ್ನದ ಏನಾದರೂ ಒಂದು ಒಡವೆ, ಮತ್ತು ಅರಿಶಿನ ಕುಂಕುಮ, ಒಂದು ಕೆಂಪು ಹೂವು, ಮತ್ತು ಅಕ್ಷತೆ, ಹಾಗೆ ಬಟ್ಲಡಿಕೆ ಹಾಕಿದ್ದೀನಿ ಅಷ್ಟೇ, ಇನ್ನೇನು ಹಾಕಿಲ್ಲ. ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀರು ಕೂಡ ಸ್ನಾನ ಮಾಡಿದ ಮೇಲೆ ತೊಗೊಂಡಿರೋದು. ರೆಡಿ ಮಾಡಿ ಒಂದು ಸೈಡ್ ಎತ್ತಿಟ್ಕೊಂಡ್ರೆ ಅಲ್ಲಿ ಕಳಶ ಪ್ರತಿಷ್ಠಾಪನೆ ಅಂತ ಕೊಟ್ಟಿರ್ತಾರೆ ಬುಕ್ಸಲ್ಲಿ. ಆವಾಗ ಆ ಒಂದು ಮಂತ್ರ ಕೊಟ್ಟಿರ್ತಾರೆ, ಆ ಮಂತ್ರ ಹೇಳಿ ಕಳಶ ದೇವತೋಭ್ಯೋ ನಮಃ ಅಂತ ಏನೋ ಮಂತ್ರಗಳು ಕೊಟ್ಟಿರ್ತಾರೆ. ಆ ಮಂತ್ರ ಹೇಳಿ ಪ್ರತಿಷ್ಠಾಪನೆ ಮಾಡೋದು ತುಂಬ ಈಸಿ. ನನಗಂತೂ ತುಂಬ ಇಷ್ಟ. ನೀವು ಯಾರೆಲ್ಲ ಮಾಡಿಲ್ಲ ಈ ಪೂಜೆನ ಒಮ್ಮೆ ಟ್ರೈ ಮಾಡಿ. ಪೂಜೆ ಮಾಡೋದ್ರಿಂದ ಏನೋ ಅಂಥದ್ದೇನು ಕಳ್ಕೊಳ್ಳೋದೇನಿಲ್ಲ, ಎಲ್ಲ ಪಡ್ಕೊಳ್ಳೋದೇನೇನೆ. ಒಂದು ಪುಣ್ಯ ನಮ್ಮ ಅಕೌಂಟಿಗೂ ಆ್ಯಡಾಗುತ್ತೆ. ಮತ್ತು ನನಗಂತೂ ಈ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗಿದೆ. ನೀವು ಕೂಡ ಯಾರೆಲ್ಲ ಈ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀರಾ ಖಂಡಿತವಾಗ್ಲೂ ಮಾಡಿ. ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಕಮೆಂಟನ್ನ ಓದಿ ರಿಪ್ಲೈ ಮಾಡ್ತೀನಿ ನಾನು.
ಇವಾಗ ಆಲ್ಮೋಸ್ಟ್ ಪೂಜೆ ಇನ್ನೇನು ಅರ್ಧದರಲ್ಲಿದೆ. ಅಷ್ಟರಲ್ಲಿ ಪಾಪು ಬೇರೆ ಎದ್ಬಿಟ್ಟ. ಏನು ಮಾಡೋದು, ಮಾತಾಡೋಗಿ ಬೇರೆ ಇರಲಿಲ್ಲ, ಮತ್ತು ಎದ್ದೇಳೋ ಹಂಗೆ ಬೇರೆ ಇರಲಿಲ್ಲ. ಅವನ ಪಾಪ ನೋಡ್ತಾನೆ ಇದ್ದ. ಫೋನ್ ಹಾಕ್ಕೊಡೋಣ ಅಂದರೆ ವೀಡಿಯೋ ರೆಕಾರ್ಡ್ ಮಾಡ್ಲಿಕ್ಕೆ ಇಟ್ಕೊಂಡ್ಬಿಟ್ಟಿದ್ದೆ. ಅವನಿಗೆ ಕಾಣಿಸ್ತಾ ಇರಲಿಲ್ಲ ಅಷ್ಟೇ ವೀಡಿಯೋ ಸ್ಟ್ಯಾಂಡು. ಎಲ್ಲ ಮಾಡ್ತಾಯಿದ್ದೆ, ಇನ್ನೇನು ಮಾಡೋಕ್ಕಾಗಲ್ಲ, ದೇವ್ರ ಮೇಲೆ ಭಾರ ಹಾಕಿ ಮಾಡಿದೆ. ಪಾಪ ಅವನೇನು ತೊಂದರೆ ಕೊಡಲಿಲ್ಲ, ಸುಮ್ಮನೆ ನೋಡ್ತಾ ಇದ್ದ ನಾನು ಪೂಜೆ ಮಾಡೋದನ್ನು. ತುಂಬ ಚೆನ್ನಾಗಾಯಿತು ಪೂಜೆ, ಯಾವುದೇ ನಿರ್ವಿಘ್ನವಾಗಿ ಪೂಜೆ ಆಯಿತು. ಈ ವಾರದ್ದು ಪೂಜೆ ಮಾಡಿದ್ರೆ 2 ವಾರ ಕಂಪ್ಲೀಟ್ ಆಯಿತು. ಇನ್ನು 6 ವಾರ ಇದೆ. 6 ವಾರದಲ್ಲೂ ಹೀಗೆ ಶೇರ್ ಮಾಡ್ತಾ ಇರ್ತೀನಿ. ಯಾರಿಗೆಲ್ಲ ಇನ್ನೂ ಡೀಟೇಲ್ಸ್, ಹೆಚ್ಚಿನ ಡೀಟೇಲ್ಸ್ ಬೇಕು, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡಿ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂತ ಅಂದರೆ ವಿಡಿಯೋ ಮಾಡಬಹುದು, ಮನೇಲಿ ಮಕ್ಕಳಿರೋ ಮನೇಲಿ ಸ್ವಲ್ಪ ಕಷ್ಟ ಆಗುತ್ತೆ. ನಾವು ಏನೇ ಟ್ರೈ ಮಾಡಿದ್ರೂ ಅದನ್ನು ಟ್ರೈ ಮಾಡ್ದಂಗೆ ಮಾಡೋಕ್ಕೆ ಬಿಡಲ್ಲ ಮನೇಲಿ. ಒಂದಲ್ಲ ಒಂದು ಏನಾದರೂ ಒಂದು ಎಡವಟ್ಟಾಗುತ್ತೆ. ನಾನು ಸ್ವಲ್ಪ ಕ್ಯಾಮ್ರಾನ ಪಕ್ಕ ಇಟ್ಕೊಬೇಕಾಗಿತ್ತು, ಇನ್ನೂ ಡೀಟೇಲಾಗಿ ಗೊತ್ತಾಗ್ತಿತ್ತು ನಿಮಗೆ. ನಾನು ಪಕ್ಕ ಇಟ್ಕೊಳ್ದೇ ಇರೋದ್ರಿಂದ ನನ್ನ ವಾಯ್ಸ್ ಅಷ್ಟು ನಿಮಗೆ ಕೇಳಿಸ್ತಾ ಇರಲಿಲ್ಲ, ಅದಕ್ಕೆ ಫುಲ್ ಮ್ಯೂಟ್ ಮಾಡಿದ್ದೀನಿ. ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲೇ ಇರುತ್ತೆ, ಒಂದೊಂದು ಹಳೆಗನ್ನಡದಲ್ಲಿರುತ್ತೆ. ಚೆನ್ನಾಗಿ ಓದೋಕ್ಕೆ ಬರಲ್ಲ ನನಗೆ ಅನ್ನೋರು ಸ್ವಲ್ಪ ಕಷ್ಟ ಆಗ್ಬೋದು, ಓದೋಕ್ಕೆ ಬರುತ್ತೆ ಅನ್ನೋರು ಆರಾಮಾಗಿ ಈ ಪೂಜೆ ಮಾಡ್ಬೋದು. ಖಂಡಿತ ಈ ಪೂಜೆನ ನನ್ನ ವೀಡಿಯೋಸ್ ನೋಡಿ ಮಾಡ್ತೀರಾ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Thank you all.